J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಕಾಗಕ್ಕ ಮತ್ತು ಗುಬ್ಬಕ್ಕನ ಸ್ನೇಹ. ಸ್ನೇಹಿತರು ಯಾವ ರೀತಿ ಇರಬೇಕು ಎಂಬುದನ್ನು ಈ ಕತೆ ಹೇಳುತ್ತೆ ಮತ್ತು ದುಡಿಮೆಯ ಮಹತ್ವವನ್ನು ಕೂಡ ಇದು ಹೇಳುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ಕಥೆನ ನೀವು ಕೇಳ್ಬೋದು. ಹಾಗೆ ಒಂದು ಲೈಕ್ ಮಾಡಿ. ಕಾಗಕ್ಕ ಗುಬ್ಬಕ್ಕ ಇಬ್ಬರು ಒಂದು ಒಳ್ಳೆಯ ಸ್ನೇಹಿತರು. ಒಂದು ದೊಡ್ಡದಾದ ಮರದಲ್ಲಿ ಮೇಲೆ ಕೊಂಬೆಯ ಮೇಲೆ ಕಾಗಕ್ಕ ಗೂಡು ಕಟ್ಟಿಕೊಂಡಿತ್ತು. ಕೆಳಗಡೆ ಒಂದು ಪೊಟರೆಯಲ್ಲಿ ಗುಬ್ಬಕ್ಕ ಗುಡಿ ಕಟ್ ಕಟ್ಟಿಕೊಂಡಿತ್ತು. ಹೀಗೆ ಇಬ್ಬರು ಅದೇ ಮರದಲ್ಲಿ ವಾಸವಾಗಿದ್ದವು. ಕಾಗಕ್ಕ ತುಂಬ ಸೋಮಾರಿ. ತನ್ನ ಆಹಾರವನ್ನು ತಾನು ಹುಡುಕಲೂ ಕೂಡ ಅದಕ್ಕೆ ಬೇಜಾರು. ಹಾಗಾಗಿ ಬೇರೆ ಯಾವುದಾದರೂ ಮನೆಗಳಿಗೆ ಹೋಗಿ ಆಹಾರ ಕೊಡಿ ಅಂತ ಕೇಳಿ ಅದು ತಿನ್ನುತ್ತಿತ್ತು. ಆದರೆ ಗುಬ್ಬಕ್ಕ ಹಾಗಲ್ಲ. ಗುಬ್ಬಕ್ಕ ತುಂಬ ಸ್ವಾಭಿಮಾನಿ ಮತ್ತು ತನ್ನ ಆಹಾರವನ್ನು ಹುಡುಕಿಕೊಂಡು ತಾನೇ ಎಲ್ಲ ರೀತಿಯ ಆಹಾರವನ್ನು ತಂದು ದಾಸ್ತಾನು ಮಾಡುತ್ತಿತ್ತು. ತನ್ನ ಮಕ್ಕಳಿಗೂ ಕೂಡ ಆಹಾರವನ್ನು ಹುಡುಕಿ ತಂದು ಒಂದು ಕಡೆ ಭದ್ರವಾಗಿ ಇಡುತ್ತಿತ್ತು. ಹೀಗಿರುವಾಗ ಒಂದು ದಿನ ಕಾಕಣ್ಣನಿಗೆ ತುಂಬ ಹಸಿವೆಯಾಗ್ತಿತ್ತು. ಆದರೆ ಯಾರ ಮನೆಗೆ ಹೋಗುವುದು ಎಂದು ಯೋಚನೆ ಮಾಡಿತು. ಹಾಗೆಯೇ ಗುಬ್ಬಣ್ಣ ಕೆಳಗಡೆ ಏನೋ ಮಾಡುತ್ತಿದ್ದ. ಆ ಸಮಯಕ್ಕೆ ಸರಿಯಾಗಿ ಕಾಕಣ್ಣ ಅಲ್ಲಿಗೆ ಬಂದ. ಗುಬ್ಬಣ್ಣ ಗುಬ್ಬಣ್ಣ ಏನು ಮಾಡುತ್ತಿದ್ದೀಯಾ? ತುಂಬ ಹಸಿವೆ ಆಗ್ತಿದೆ, ಯಾವುದಾದರೂ ಆಹಾರ ಇದ್ದರೆ ಸ್ವಲ್ಪ ಕೊಡ್ತೀಯಾ ಎಂದು ಕೇಳಿದ. ಈ ದಿನ ನನಗೆ ಯಾವುದೇ ಆಹಾರವೂ ಸಿಗಲಿಲ್ಲ, ಹಾಗಾಗಿ ನಿನ್ನ ಬಳಿ ಸ್ವಲ್ಪ ಇದ್ದರೆ ಕೊಡು, ನಾನು ನಾಳೆಗೆ ಸಿಕ್ಕಾಗ ನಿನಗೆ ಆಹಾರವನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ ಕಾಕಣ್ಣ. ಅದಕ್ಕೇನಂತೆ ಕಾಕಣ್ಣ, ಬಾ, ನಮ್ಮ ಮನೆಯಲ್ಲಿ ಒಂದಷ್ಟು ಆಹಾರವನ್ನು ನಾನು ಸಂಗ್ರಹ ಮಾಡಿಟ್ಟುಕೊಂಡಿದ್ದೇನೆ, ಅದರಲ್ಲಿ ನಿನಗೂ ಸ್ವಲ್ಪ ಕೊಡುತ್ತೇನೆ. ನಾಳೆಗೆ ನೀನು ಆಹಾರವನ್ನು ಹುಡುಕಬಹುದು, ಇಂದು ನಮ್ಮನೆಯಲ್ಲಿ ಆಹಾರವನ್ನು ಸ್ವೀಕರಿಸು ಎಂದು ಹೇಳುತ್ತದೆ ಗುಬ್ಬಣ್ಣ. ಅದನ್ನು ಕೇಳಿದ ಕಾಕಣ್ಣನಿಗೆ ತುಂಬ ಖುಷಿಯಾಯಿತು, ಎಲ್ಲ ಆಹಾರವೂ ಸಿಕ್ಕಿತು ಎಂದು. ಹಾಗೆಯೇ ಆ ದಿನ ಗುಬ್ಬಣ್ಣನ ಮನೆಯಲ್ಲಿ ಆಹಾರವನ್ನೆಲ್ಲ ತಿಂದು ಮನೆಗೆ ಬಂತು. ಮಾರನೆಯ ದಿನ ಅದಕ್ಕೆ ಆಹಾರವನ್ನು ಹುಡುಕಿಕೊಂಡು ಹೋಗಲು ತುಂಬ ಬೇಜಾರೆನಿಸುತ್ತದೆ. ಅದು ಏಕೆಂದರೆ ಅದಕ್ಕೆ ತನ್ನ ಆಹಾರವನ್ನು ಹುಡುಕಲೂ ಸಹ ಅದಕ್ಕೆ ಬೇಜಾರು, ಆಲಸಿ. ಹಾಗಾಗಿ ಮತ್ತೆ ಗುಬ್ಬಣ್ಣನ ಮನೆಗೆ ಬರುತ್ತದೆ. ಗುಬ್ಬಣ್ಣ, ಇವತ್ತು ನನಗೆ ಯಾವುದೇ ಆಹಾರ ಸಿಗಲಿಲ್ಲ ಎಂದು ಸುಳ್ಳು ಹೇಳುತ್ತದೆ. ಆಗಲಿ ಕಾಕಣ್ಣ, ಬಾ, ನಮ್ಮ ಮನೆಯಲ್ಲಿರುವ ಆಹಾರವನ್ನು ನಿನಗೂ ಕೊಡುತ್ತೇನೆ ಎಂದು ಹೇಳಿ ಗುಬ್ಬಣ್ಣ ಅದಕ್ಕೆ ಆಹಾರವನ್ನು ಕೊಡುತ್ತದೆ. ಇದೇ ರೀತಿ ಮೂರು ನಾಲ್ಕು ದಿನ ಹೀಗೇ ಕಳೆಯುತ್ತದೆ. ಒಂದು ವಾರ ಕೂಡ ಕಳೆದು ಹೋಗುತ್ತದೆ. ಗುಬ್ಬಣ್ಣ ಕಾಕಣ್ಣನಿಗೆ ಆಹಾರವನ್ನು ದಿನಾ ನೀಡುತ್ತಿತ್ತು. ಆಗ ಗುಬ್ಬಣ್ಣನಿಗೆ ಅನಿಸಿತು, ಇದೇ ರೀತಿ ನಾನು ದಿನಾ ಆಹಾರವನ್ನು ಕೊಡುತ್ತಿದ್ದರೆ ಕಾಕಣ್ಣ ತಾನು ಇನ್ನೂ ಸೋಮಾರಿಯಾಗುತ್ತಾನೆ. ಇದಕ್ಕೊಂದು ಉಪಾಯ ಮಾಡಬೇಕು, ಮತ್ತೆ ಮುಂದಿನ ದಿನಗಳಲ್ಲಿ ಅವ ಅವನು ಆಹಾರ ಹುಡುಕಬೇಕು ಎಂದು ತೀರ್ಮಾನ ಮಾಡಿತು. ಹಾಗೆಯೇ ಗುಬ್ಬಣ್ಣ ಒಂದು ಬಟ್ಟಲಲ್ಲಿ ಕಾಳುಗಳನ್ನೆಲ್ಲ ಇಟ್ಟು ಅದಕ್ಕೆ ಭದ್ರವಾದ ಗಾಜಿನ ಸೀಸದಿಂದ ಮುಚ್ಚಳ ಹಾಕಿತು. ಆ ಆಹಾರ ಕಾಕಣ್ಣನಿಗೆ ಸಿಗದಂತೆ ಅದು ನೋಡಿಕೊಂಡಿತು. ಮತ್ತೆ ಆ ದಿನ ಕಾಕಣ್ಣ ಬಂತು. ಗುಬ್ಬಣ್ಣ, ಇದೇನಿದು ತುಂಬ ಚೆನ್ನಾಗಿದೆ ಈ ಕಾಳುಗಳು, ಇದು ನನಗಾ ಎಂದು ಕೇಳಿತು ಕಾಕಣ್ಣ. ಆದರೆ ಗುಬ್ಬಣ್ಣ ಆ ದಿನ ಅದಕ್ಕೆ ಆಹಾರವನ್ನು ನೀಡಲಿಲ್ಲ. ಮೇಲಾಗಿ ಅದಕ್ಕೆ ಬುದ್ಧಿಯನ್ನು ಹೇಳಿತು. ಕಾಕಣ್ಣ, ನೀನು ಇವತ್ತು ಆಹಾರವನ್ನು ಹುಡುಕಿ ತಂದರೆ ಮಾತ್ರ ನಿನಗೆ ಆ ಸೀಸದಲ್ಲಿರುವ ಆಹಾರಗಳು ಸಿಗುತ್ತವೆ. ಯಾವುದಾದರೂ ಒಂದು ಹಣ್ಣನ್ನಾದರೂ ನೀನು ಹುಡುಕಿಕೊಂಡು ತಂದು ನನಗೆ ಕೊಡಬೇಕು. ಹಾಗಿದ್ದರೆ ಮಾತ್ರ ಆ ಎಲ್ಲ ಆಹಾರವು ನಿನ್ನದಾಗುತ್ತದೆ ಎಂದು ಹೇಳಿತು ಗುಬ್ಬಣ್ಣ. ಆಗ ಆ ಕಾಕಣ್ಣನಿಗೆ ಆ ಆಹಾರವನ್ನು ತಿನ್ನಬೇಕೆಂಬ ಆಸೆ ತುಂಬ ಇತ್ತು. ಹಾಗಾಗಿ ಸ್ವಲ್ಪ ದೂರ ಹೋಗಿ ಯಾವುದಾದರೂ ಆಹಾರ ಸಿಗುತ್ತದಾ ಅಂತ ನೋಡ್ತು. ಆದರೆ ಸಿಗಲಿಲ್ಲ. ತುಂಬ ಸಮಯ ಹಾಗೆ ಹೀಗೆ ಅತ್ತ ಇತ್ತ ಅಡ್ಡಾಡಿ ಆಮೇಲೆ ಮತ್ತೆ ಗುಬ್ಬಣ್ಣನ ಮನೆ ಹತ್ರ ಬಂತು. ಹೇಗಾದರೂ ಸು ಗುಬ್ಬಣ್ಣ ಕೊಡುತ್ತಾನೆ ಎಂದು ತಿ ಅಂದುಕೊಂಡಿತು ಕಾಕಣ್ಣ. ಹಾಗಾಗಿ ತುಂಬ ಹುಡುಕಲು ಹೋಗಲಿಲ್ಲ. ಮತ್ತೆ ಗುಬ್ಬಣ್ಣನ ಮನೆ ಹತ್ರ ಬಂತು. ಆದರೆ ಗುಬ್ಬಣ್ಣ ಆ ದಿನ ಅದಕ್ಕೆ ಆಹಾರವನ್ನು ಕೊಡಲಿಲ್ಲ. ಏಕೆಂದರೆ ಅವನಿಗೆ ಬುದ್ಧಿ ಪಾಠವನ್ನು ಹೇಳಬೇಕಿತ್ತು. ಹಾಗಾಗಿ ಈ ರೀತಿಯಾಗಿ ಅದು ಆಹಾರವನ್ನು ಕೊಡದೆ ಹೀಗೆ ಹೇಳಿತು, ಕಾಕಣ್ಣ, ಯಾವುದಾದರೂ ಹಣ್ಣನ್ನಾದರೂ ಹುಡುಕಿಕೊಂಡು ಬಾ ಎಂದು ಹೇಳಿದ್ದೆನಲ್ಲ, ಹಾಗಿದ್ದರೆ ಮಾತ್ರ ನಿನಗೆ ಈ ಆಹಾರ ಸಿಗುತ್ತದೆ ಎಂದು ಆಹಾರ ಸಿಗುತ್ತದೆ ಎಂದು ನಾನು ಹೇಳಿದ್ದೆ. ಹಾಗಾಗಿ ಈ ದಿನ ನಿನಗೆ ಆಹಾರವಿಲ್ಲ. ನೀನು ಇದೇ ರೀತಿ ಸೋಮಾರಿತನ ಮಾಡಿದರೆ ಮುಂದೆ ನಿನ್ನ ಆಹಾರವನ್ನು ಹುಡುಕಿಕೊಂಡು ಹೋಗದಿದ್ದರೆ ನಿನ್ನ ಜೀವನ ವ್ಯರ್ಥವಾಗಿ ಬಿಡುತ್ತದೆ ಎಂದು ಹೇಳಿ ಬುದ್ಧಿವಾದ ಹೇಳಿತು. ಆಗ ಆ ಕಾಕಣ್ಣನಿಗೆ ತನ್ನ ತಪ್ಪಿನ ಅರಿವಾಯಿತು. ಆಗಲಿ ಗುಬ್ಬಣ್ಣ, ನನ್ನ ಆಹಾರವನ್ನು ಇನ್ನು ಮೇಲೆ ನಾನೇ ಹುಡುಕಿಕೊಳ್ಳುತ್ತೇನೆ ಎಂದು ಹೇಳಿ ಅಲ್ಲಿಂದ ಆಹಾರವನ್ನು ಹುಡುಕಲು ಹೊರಟಿತು. ಹೀಗೆಯೇ ತುಂಬ ಸಮಯ ಅಡ್ಡಾಡಿ ಕೆಲವು ಕಾಳುಗಳನ್ನು ಮತ್ತು ಹಣ್ಣುಗಳನ್ನೆಲ್ಲ ಸಂಗ್ರಹ ಮಾಡಿತು. ಆ ಸಂಗ್ರಹ ಮಾಡಿದ ಹಣ್ಣನ್ನೆಲ್ಲ ತಂದು ಗುಬ್ಬಚ್ಚಿಯ ಮನೆ ಹತ್ರ ಬಂತು. ಅದನ್ನೆಲ್ಲ ಗುಬ್ಬಚ್ಚಿಯ ಹತ್ರ ಗುಬ್ಬಣ್ಣ, ನೋಡು, ನಾನು ಸು ತುಂಬ ಆಹಾರವನ್ನು ತಂದಿದ್ದೇನೆ, ಇಬ್ಬರೂ ಸೇರಿ ಇದನ್ನು ಹಂಚಿಕೊಂಡು ತಿನ್ನೋಣ ಎಂದು ಹೇಳಿತು ಕಾಕಣ್ಣ. ಆಗಲಿ ಗುಬ್ಬಣ್ಣ, ಈಗ ನಿನ್ನ ಶ್ರಮದ ಫಲ ಇದು. ನೋಡಿದೆಯಾ, ಕುಳಿತು ತಿನ್ನುವುದಕ್ಕಿಂತ ದುಡಿದು ತಿನ್ನುವುದು ತುಂಬ ಒಳ್ಳೆಯ ಕೆಲಸ ಎಂದು ಹೇಳಿತು ಗುಬ್ಬಣ್ಣ. ನಿಜ ಗುಬ್ಬಣ್ಣ, ನಾನು ಇಷ್ಟು ದಿನ ಶ್ರಮವನ್ನು ಸಮಯವನ್ನು ವ್ಯರ್ಥ ಮಾಡಿದೆ. ಇಷ್ಟು ದಿನ ಯಾರದ್ದಾರು ಮನೆಗೆ ಹೋಗಿ ಆಹಾರವನ್ನು ತಿನ್ನುತ್ತಿದ್ದೆ. ಅವರು ಹಿಂದೆಯಿಂದ ಬೈದುಕೊಳ್ಳುತ್ತಿದ್ದರು ನನ್ನನ್ನು. ಈಗ ಎಲ್ಲರೂ ನನ್ನನ್ನು ಗೌರವದಿಂದ ಕಾಣುತ್ತಾರೆ. ಇದಕ್ಕೆಲ್ಲ ಕಾರಣ ನೀನು ಗುಬ್ಬಣ್ಣ. ನೀನು ನಿಜವಾದ ಸ್ನೇಹಿತ. ಸ್ನೇಹಿತರು ತಪ್ಪು ಮಾಡಿದಾಗ ತಿದ್ದುವುದು ನಿಜವಾದ ಸ್ನೇಹಿತನ ಒಂದು ಲಕ್ಷಣ. ಹಾಗಾಗಿ ನಿನ್ನ ಈ ಉಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ತುಂಬ ತುಂಬ ಧನ್ಯವಾದಗಳು ಗುಬ್ಬಣ್ಣ ನಿನಗೆ ಎಂದು ಹೇಳಿತು. ಆಗ ಗುಬ್ಬಣ್ಣ, ಸ್ನೇಹದಲ್ಲಿ ಸ್ನೇಹಿತರ ಯೋಗಕ್ಷೇಮ ವಿಚಾರಿಸಿಕೊಳ್ಳುವುದು ಮತ್ತು ಅವರನ್ನು ಸರಿಗೆ ದಾರಿಗೆ ತರುವುದು ತುಂಬ ಮುಖ್ಯ ಅಲ್ಲವೇ ಕಾಕಣ್ಣ? ಹಾಗಾಗಿ ನಾನು ಹೀಗೆ ಮಾಡಿದೆ ಎಂದು ಹೇಳಿ ಇಬ್ಬರೂ ಒಳ್ಳೆಯ ಸ್ನೇಹಿತರಾಗಿ ಮತ್ತಷ್ಟು ಸ್ನೇಹದಿಂದ ಜೀವನ ನಡೆಸಿದರು. ಆಹಾರವನ್ನು ಇಬ್ಬರೂ ಸೇರಿ ಹುಡುಕಿ ತಂದು ಜೀವನ ನಡೆಸುತ್ತಿದ್ದರು. ಈ ಕತೆ ನಮಗೆ ಎಷ್ಟೊಂದು ನೀತಿಯನ್ನು ಕಲಿಸುತ್ತದೆ ನೋಡಿದಿರಾ? ನಿಜವಾದ ಸ್ನೇಹಿತನೆಂದರೆ ತಪ್ಪನ್ನು ತಿದ್ದಿ ಸರಿ ದಾರಿಗೆ ತರುವುದು ನಿಜವಾದ ಸ್ನೇಹಿತನ ಕರ್ತವ್ಯ. ಮತ್ತು ದುಡಿಮೆಯ ಮಹತ್ವವನ್ನು ಈ ಕತೆ ಹೇಳುತ್ತದೆ. ಮತ್ತು ಹಸುವಿನ ಮಹತ್ವವನ್ನು ಈ ಕತೆ ತಿಳಿಸುತ್ತದೆ. ಶ್ರಮ ವಹಿಸದೆ ಯಾವುದೇ ಕೆಲಸವೂ ಸಾಧ್ಯವಾಗುವುದಿಲ್ಲ. ಒಂದು ಗುರಿ ಮತ್ತು ಶ್ರಮ ಎಲ್ಲವೂ ತುಂಬ ಮುಖ್ಯವಾಗಿರುತ್ತದೆ. ಗುರಿ ತಲುಪಬೇಕೆಂದರೆ ಶ್ರಮ ತುಂಬ ಮಹತ್ವದ್ದು. ಶ್ರಮವಿಲ್ಲದೆ ಯಾವುದೇ ಕೆಲಸವೂ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಸಮಯವನ್ನು ವ್ಯರ್ಥ ಮಾಡದೆ ನಾವು ನಮ್ಮ ಗುರಿಯ ಕಡೆ ಶ್ರಮವನ್ನು ವಹಿಸಿ ಕೆಲಸಗಳನ್ನು ಮಾಡಬೇಕು. ಆಗ ಎಲ್ಲ ರೀತಿಯ ಯಶಸ್ಸು ಕೂಡ ಲಭಿಸುವುದು ಎನ್ನುವುದು ಈ ಕಥೆಯ ತಾತ್ಪರ್ಯ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ.